ನಮ್ಮ ಯೋಧರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅಂತ ಅಂದರೆ, ನಾವು ಕಾಶ್ಮೀರ ಗಡಿ ಭಾಗಕ್ಕೆ ಹೋದ್ರೇ ಗೊತ್ತಾಗೋದು ಅವ್ರು ಎಷ್ಟು ಕಷ್ಟ ಬೀಳ್ತಾರೆ. ಯಾಕಂದರೆ ನಾನು ಪ್ರತಿ ವರ್ಷ 18 ಶಕ್ತಿಪೀಠ ಯಾತ್ರೆ ಮಾಡ್ತೀನಿ. ನಮ್ಮ ಒಂದು ಶಕ್ತಿಪೀಠ Pakistan ಬಾರ್ಡ್ರು ತೀತ್ವಾಲಲ್ಲಿ 2023ಲಿ ರವೀಂದ್ರನಾಥ್ ಪಂಡಿತ್ ಅನ್ನೋರು ಓಪನ್ ಮಾಡಿದ್ದಾರೆ. ನಾನು ಅಲ್ಲಿ ಒಬ್ಬನೇ ಹೋಗಿದ್ದೆ. ನಾನು ಆಗ ನಾನಲ್ಲಿ ಈ ಡ್ರೆಸ್ಸಲ್ಲಿ ಪೂಜೆ ಮಾಡೋದಕ್ಕೆ 60 ಆರ್ಮೀಸು ನನಗೆ ಸಪೋರ್ಟಿವ್ ಆಗಿದ್ದರು. 60 ಆರ್ಮೀಸು ಸಪೋರ್ಟಿವ್ ಆಗಿದ್ದು ನನಗೆ ಅಲ್ಲಿ ಪೂಜೆ ಮಾಡೋದಕ್ಕೆ ಇದು ಕೊಟ್ಟಿದ್ದು. ಯಾಕಂದರೆ ಲಾಸ್ಟು ಜೂನಲ್ಲಿ 4 ಬಾರಿ ಫೈರ್ ಆಗಿತ್ತು ಅಂದ್ಬಿಟ್ಟು ಫುಲ್ ಮುಸ್ಲಿಂ ಏರಿಯಾ ಅದು. ಆ ಮುಸ್ಲಿಂ ಏರಿಯಾದಲ್ಲಿ ನಾನು ಒಬ್ಬನೇ ಈ ಥರ ಡ್ರೆಸ್ಸಲ್ಲಿದ್ದೆ. ಆ್ಯಕ್ಚುಲಿ ಈ ಪ್ರೋಗ್ರಾಮ್ನ ಆ ಟೆಂಪಲಲ್ಲೇ ಮಾಡಬೇಕಾಗಿತ್ತು ಅಂತ ಒಂದು ಇದಿತ್ತು. ಈಗ ಫ್ಲೈಟೆಲ್ಲ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ 3 ಅಪಾರ್ಟ್ಮೆಂಟವರು ಸೇರಿ ಯೋಧರಿಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಶಕ್ತಿ ಕೊಡಲಿ, ನಮ್ಮ ಯೋಧರು ಯಾರು ಸಾಯ್ಕೂಡ್ದು ಅಂತೇಳಿ ನಾವು ಇದೊಂದು ಹೋಮ ಮಾಡ್ತಾಯಿದ್ದೀವಿ.
ಏನೆಲ್ಲ ಹೋಮ ಮಾಡ್ತಾ ಇದ್ದೀರಾ?
ಈಗ ಗಣಪತಿ ಹೋಮ, ಮಹಾಮೃತ್ಯುಂಜಯ ಹೋಮ ಮತ್ತು ಮಹಾಚಂಡಿಕಾ ಹೋಮ. ಮಹಾಮೃತ್ಯುಂಜಯ ಹೋಮ ಅನ್ನೋದು ನಮ್ಮ ಯೋಧರಿಗೆ ಮೃತ್ಯುವಿಂದ ಕಾಪಾಡಲಿ ಅಂತೇಳಿ, ಚಂಡಿಕಾ ಹೋಮ ಅನ್ನೋದು ಎಲ್ಲರಿಗೂ ಶಕ್ತಿ ತುಂಬಲಿ ಅನ್ನೋದು ನಮ್ಮ ಇದು, ಶತ್ರುಗಳು ನಾಶ ಆಗಲಿ ಅನ್ನೋದು, ಶತ್ರು ನಾಶ ಆಗಲಿ ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ಶತ್ರುನಾಶ ಆಗಲಿ.
ಗಣಪತಿ ಹೋಮ ಮೊದಲಿಗೆ ಗಣಪತಿ ಹೋಮ ಯಾಕೆ ಮಾಡ್ತೀವಿ ಅಂದರೆ ವಿಘ್ನ ಬರದೇ ಇರಲಿ ಅಂತ, ಯಾವುದೇ ವಿಘ್ನ ಬರಲಿ ಅಂತ.
ಗಣಪತಿ.
ಮಹಾಮೃತ್ಯುಂಜಯ ಹೋಮ ಒಂದು ನಮ್ಮ ಯೋಧರುಗಳಿಗೆಲ್ಲ ಮೃತ್ಯುವಿಂದ ಪಾರು ಮಾಡಲಿ ಅಂತೇಳಿ. ಮಹಾಚಂಡಿಕಾ ಹೋಮ ಶತ್ರುಗಳು ನಾಶ ಆಗಬೇಕು, ನಮ್ಮ ದೇಶದಕ್ಕೆ ಇರುವಂಥ ಶತ್ರುಗಳೆಲ್ಲ ನಾಶ ಆಗಲಿ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ರಾಮನಾಮ ಸೇವಾ ಟ್ರಸ್ಟ್ ಅಂತ ಒಂದು ಓಪನ್ ಮಾಡಿದ್ದೀವಿ. ನಮ್ಮ ಶಿವಕುಮಾರ್, ನಿಖಿಲ್ ಮತ್ತು ಶ್ರೀ ಕೃಷ್ಣಕುಮಾರ್ ಅನ್ನೋರು, ಇವರು ಪ್ಲಮೇರಿಯಾ ಅಪಾರ್ಟ್ಮೆಂಟ್ ಅವರು. ನಾವೆಲ್ಲ ಸೇರಿಕೊಂಡು ನಮ್ಮ ಸ್ವಇಚ್ಛೆಯಿಂದ ನಮ್ಮ ದೇಶಕ್ಕಾಗಿ, ನಮ್ಮ ಯೋಧರಿಗಾಗಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈಗ ನಮ್ಮ ನುಗ್ಗಿ ಹೊಡೆದಿರೋದು ನಮಗೆ ಹೆಮ್ಮೆ ಸಂಗತಿ. ನಾವು ಎಲ್ಲೋ ಒಂದು ಸತಿ ಕಾಶ್ಮೀರದಲ್ಲಿ ಆ ಘಟನೆ ಆದಾಗ ಭಾಳ ಮನಸ್ಸಿಗೆ ನೋವಾಗಿತ್ತು. ಎಲ್ಲ ನಮಗೂ ಇನ್ಸೆಕ್ಯೂರಿಟಿ ಕಾಡೋಕ್ಕೆ ಶುರು ಆಗಿತ್ತು. ನಮ್ಮ ಸರ್ಕಾರ ಮತ್ತು ನಮ್ಮ ಮಿಲಿಟ್ರಿ, ನಮ್ಮ ಯೋಧರು ಕೊಟ್ಟಿದ್ದ ಜವಾಬು ನಮಗೆಲ್ಲ ಒಂಥರ ಹೆಮ್ಮೆ ಅನಿಸಿದೆ, ಸೆಕ್ಯೂರ್ ಅನಿಸಿದೆ. ಅವರೆಲ್ಲ ನಮ್ಗೆ ಅಷ್ಟೆಲ್ಲ ಮಾಡ್ತಾ ಇರುವಾಗ ನಾವು ಅವ್ರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡೋದು ಕನಿಷ್ಠ. ಅದು ನನಗನ್ಸುತ್ತೆ, ಅದೊಂದು ನಮ್ಮ ಕಡೆಯಿಂದ ಒಂದು ಕನಿಷ್ಠ ಏನೋ thank you ಹೇಳ್ತೀವಲ್ಲ, ಇಷ್ಟು ಮಾಡದೇ ಇದ್ರೆ ಹೇಗೆ ಅಂತ ನಾವು ಒಂದು ಅವ್ರ ಒಳಿತಿಗಾಗಿ ಪೂಜೆ ಇಟ್ಕೊಂಡಿದ್ದೀವಿ, ಹೋಮ ಇಟ್ಕೊಂಡಿದ್ದೀವಿ.
ನಮ್ಮ ಯೋಧರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅಂತ ಅಂದರೆ, ನಾವು ಕಾಶ್ಮೀರ ಗಡಿ ಭಾಗಕ್ಕೆ ಹೋದ್ರೇ ಗೊತ್ತಾಗೋದು ಅವ್ರು ಎಷ್ಟು ಕಷ್ಟ ಬೀಳ್ತಾರೆ. ಯಾಕಂದರೆ ನಾನು ಪ್ರತಿ ವರ್ಷ 18 ಶಕ್ತಿಪೀಠ ಯಾತ್ರೆ ಮಾಡ್ತೀನಿ. ನಮ್ಮ ಒಂದು ಶಕ್ತಿಪೀಠ Pakistan ಬಾರ್ಡ್ರು ತೀತ್ವಾಲಲ್ಲಿ 2023ಲಿ ರವೀಂದ್ರನಾಥ್ ಪಂಡಿತ್ ಅನ್ನೋರು ಓಪನ್ ಮಾಡಿದ್ದಾರೆ. ನಾನು ಅಲ್ಲಿ ಒಬ್ಬನೇ ಹೋಗಿದ್ದೆ. ನಾನು ಆಗ ನಾನಲ್ಲಿ ಈ ಡ್ರೆಸ್ಸಲ್ಲಿ ಪೂಜೆ ಮಾಡೋದಕ್ಕೆ 60 ಆರ್ಮೀಸು ನನಗೆ ಸಪೋರ್ಟಿವ್ ಆಗಿದ್ದರು. 60 ಆರ್ಮೀಸು ಸಪೋರ್ಟಿವ್ ಆಗಿದ್ದು ನನಗೆ ಅಲ್ಲಿ ಪೂಜೆ ಮಾಡೋದಕ್ಕೆ ಇದು ಕೊಟ್ಟಿದ್ದು. ಯಾಕಂದರೆ ಲಾಸ್ಟು ಜೂನಲ್ಲಿ 4 ಬಾರಿ ಫೈರ್ ಆಗಿತ್ತು ಅಂದ್ಬಿಟ್ಟು ಫುಲ್ ಮುಸ್ಲಿಂ ಏರಿಯಾ ಅದು. ಆ ಮುಸ್ಲಿಂ ಏರಿಯಾದಲ್ಲಿ ನಾನು ಒಬ್ಬನೇ ಈ ಥರ ಡ್ರೆಸ್ಸಲ್ಲಿದ್ದೆ. ಆ್ಯಕ್ಚುಲಿ ಈ ಪ್ರೋಗ್ರಾಮ್ನ ಆ ಟೆಂಪಲಲ್ಲೇ ಮಾಡಬೇಕಾಗಿತ್ತು ಅಂತ ಒಂದು ಇದಿತ್ತು. ಈಗ ಫ್ಲೈಟೆಲ್ಲ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ 3 ಅಪಾರ್ಟ್ಮೆಂಟವರು ಸೇರಿ ಯೋಧರಿಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಶಕ್ತಿ ಕೊಡಲಿ, ನಮ್ಮ ಯೋಧರು ಯಾರು ಸಾಯ್ಕೂಡ್ದು ಅಂತೇಳಿ ನಾವು ಇದೊಂದು ಹೋಮ ಮಾಡ್ತಾಯಿದ್ದೀವಿ.
ಏನೆಲ್ಲ ಹೋಮ ಮಾಡ್ತಾ ಇದ್ದೀರಾ?
ಈಗ ಗಣಪತಿ ಹೋಮ, ಮಹಾಮೃತ್ಯುಂಜಯ ಹೋಮ ಮತ್ತು ಮಹಾಚಂಡಿಕಾ ಹೋಮ. ಮಹಾಮೃತ್ಯುಂಜಯ ಹೋಮ ಅನ್ನೋದು ನಮ್ಮ ಯೋಧರಿಗೆ ಮೃತ್ಯುವಿಂದ ಕಾಪಾಡಲಿ ಅಂತೇಳಿ, ಚಂಡಿಕಾ ಹೋಮ ಅನ್ನೋದು ಎಲ್ಲರಿಗೂ ಶಕ್ತಿ ತುಂಬಲಿ ಅನ್ನೋದು ನಮ್ಮ ಇದು, ಶತ್ರುಗಳು ನಾಶ ಆಗಲಿ ಅನ್ನೋದು, ಶತ್ರು ನಾಶ ಆಗಲಿ ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ಶತ್ರುನಾಶ ಆಗಲಿ.
ಗಣಪತಿ ಹೋಮ ಮೊದಲಿಗೆ ಗಣಪತಿ ಹೋಮ ಯಾಕೆ ಮಾಡ್ತೀವಿ ಅಂದರೆ ವಿಘ್ನ ಬರದೇ ಇರಲಿ ಅಂತ, ಯಾವುದೇ ವಿಘ್ನ ಬರಲಿ ಅಂತ.
ಗಣಪತಿ.
ಮಹಾಮೃತ್ಯುಂಜಯ ಹೋಮ ಒಂದು ನಮ್ಮ ಯೋಧರುಗಳಿಗೆಲ್ಲ ಮೃತ್ಯುವಿಂದ ಪಾರು ಮಾಡಲಿ ಅಂತೇಳಿ. ಮಹಾಚಂಡಿಕಾ ಹೋಮ ಶತ್ರುಗಳು ನಾಶ ಆಗಬೇಕು, ನಮ್ಮ ದೇಶದಕ್ಕೆ ಇರುವಂಥ ಶತ್ರುಗಳೆಲ್ಲ ನಾಶ ಆಗಲಿ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ರಾಮನಾಮ ಸೇವಾ ಟ್ರಸ್ಟ್ ಅಂತ ಒಂದು ಓಪನ್ ಮಾಡಿದ್ದೀವಿ. ನಮ್ಮ ಶಿವಕುಮಾರ್, ನಿಖಿಲ್ ಮತ್ತು ಶ್ರೀ ಕೃಷ್ಣಕುಮಾರ್ ಅನ್ನೋರು, ಇವರು ಪ್ಲಮೇರಿಯಾ ಅಪಾರ್ಟ್ಮೆಂಟ್ ಅವರು. ನಾವೆಲ್ಲ ಸೇರಿಕೊಂಡು ನಮ್ಮ ಸ್ವಇಚ್ಛೆಯಿಂದ ನಮ್ಮ ದೇಶಕ್ಕಾಗಿ, ನಮ್ಮ ಯೋಧರಿಗಾಗಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
Thank you.
ಈಗ ನಮ್ಮ ನುಗ್ಗಿ ಹೊಡೆದಿರೋದು ನಮಗೆ ಹೆಮ್ಮೆ ಸಂಗತಿ. ನಾವು ಎಲ್ಲೋ ಒಂದು ಸತಿ ಕಾಶ್ಮೀರದಲ್ಲಿ ಆ ಘಟನೆ ಆದಾಗ ಭಾಳ ಮನಸ್ಸಿಗೆ ನೋವಾಗಿತ್ತು. ಎಲ್ಲ ನಮಗೂ ಇನ್ಸೆಕ್ಯೂರಿಟಿ ಕಾಡೋಕ್ಕೆ ಶುರು ಆಗಿತ್ತು. ನಮ್ಮ ಸರ್ಕಾರ ಮತ್ತು ನಮ್ಮ ಮಿಲಿಟ್ರಿ, ನಮ್ಮ ಯೋಧರು ಕೊಟ್ಟಿದ್ದ ಜವಾಬು ನಮಗೆಲ್ಲ ಒಂಥರ ಹೆಮ್ಮೆ ಅನಿಸಿದೆ, ಸೆಕ್ಯೂರ್ ಅನಿಸಿದೆ. ಅವರೆಲ್ಲ ನಮ್ಗೆ ಅಷ್ಟೆಲ್ಲ ಮಾಡ್ತಾ ಇರುವಾಗ ನಾವು ಅವ್ರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡೋದು ಕನಿಷ್ಠ. ಅದು ನನಗನ್ಸುತ್ತೆ ಅದೊಂದು ನಮ್ಮ ಕಡೆಯಿಂದ ಒಂದು ಕನಿಷ್ಠ ಏನೋ thank you ಹೇಳ್ತೀವಲ್ಲ, ಇಷ್ಟು ಮಾಡದೇ ಇದ್ರೆ ಹೇಗೆ ಅಂತ ನಾವು ಒಂದು ಅವ್ರ ಒಳಿತಿಗಾಗಿ ಪೂಜೆ ಇಟ್ಕೊಂಡಿದ್ದೀವಿ, ಹೋಮ ಇಟ್ಕೊಂಡಿದ್ದೀವಿ.
ನಮ್ಮ ಯೋಧರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅಂತ ಅಂದರೆ, ನಾವು ಕಾಶ್ಮೀರ ಗಡಿ ಭಾಗಕ್ಕೆ ಹೋದ್ರೇ ಗೊತ್ತಾಗೋದು ಅವ್ರು ಎಷ್ಟು ಕಷ್ಟ ಬೀಳ್ತಾರೆ. ಯಾಕಂದರೆ ನಾನು ಪ್ರತಿ ವರ್ಷ 18 ಶಕ್ತಿಪೀಠ ಯಾತ್ರೆ ಮಾಡ್ತೀನಿ. ನಮ್ಮ ಒಂದು ಶಕ್ತಿಪೀಠ Pakistan ಬಾರ್ಡ್ರ್ ತೀತ್ವಾಲಲ್ಲಿ 2023ಲಿ ರವೀಂದ್ರನಾಥ್ ಪಂಡಿತ್ ಅನ್ನೋರು ಓಪನ್ ಮಾಡಿದ್ದಾರೆ. ನಾನು ಅಲ್ಲಿ ಒಬ್ಬನೇ ಹೋಗಿದ್ದೆ. ನಾನು ಆಗ ನಾನಲ್ಲಿ ಈ ಡ್ರೆಸ್ಸಲ್ಲಿ ಪೂಜೆ ಮಾಡೋದಕ್ಕೆ 60 ಆರ್ಮೀಸು ನನಗೆ ಸಪೋರ್ಟಿವ್ ಆಗಿದ್ದರು. 60 ಆರ್ಮೀಸು ಸಪೋರ್ಟಿವ್ ಆಗಿದ್ದು ನನಗೆ ಅಲ್ಲಿ ಪೂಜೆ ಮಾಡೋದಕ್ಕೆ ಇದು ಕೊಟ್ಟಿದ್ದು. ಯಾಕಂದರೆ ಲಾಸ್ಟು ಜೂನಲ್ಲಿ 4 ಬಾರಿ ಫೈರ್ ಆಗಿತ್ತು ಅಂದ್ಬಿಟ್ಟು ಫುಲ್ ಮುಸ್ಲಿಂ ಏರಿಯಾ ಅದು. ಆ ಮುಸ್ಲಿಂ ಏರಿಯಾದಲ್ಲಿ ನಾನು ಒಬ್ಬನೇ ಈ ಥರ ಡ್ರೆಸ್ಸಲ್ಲಿದ್ದೆ. ಆ್ಯಕ್ಚುಲಿ ಈ ಪ್ರೋಗ್ರಾಮ್ನ ಆ ಟೆಂಪಲಲ್ಲೇ ಮಾಡಬೇಕಾಗಿತ್ತು ಅಂತ ಒಂದು ಇದಿತ್ತು. ಈಗ ಫ್ಲೈಟೆಲ್ಲ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ 3 ಅಪಾರ್ಟ್ಮೆಂಟವರು ಸೇರಿ ಯೋಧರಿಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಶಕ್ತಿ ಕೊಡಲಿ, ನಮ್ಮ ಯೋಧರು ಯಾರು ಸಾಯ್ಕೂಡ್ದು ಅಂತೇಳಿ ನಾವು ಇದೊಂದು ಹೋಮ ಮಾಡ್ತಾಯಿದ್ದೀವಿ.
ಏನೆಲ್ಲ ಹೋಮ ಮಾಡ್ತಾ ಇದ್ದೀರಾ?
ಈಗ ಗಣಪತಿ ಹೋಮ, ಮಹಾಮೃತ್ಯುಂಜಯ ಹೋಮ ಮತ್ತು ಮಹಾಚಂಡಿಕಾ ಹೋಮ. ಮಹಾಮೃತ್ಯುಂಜಯ ಹೋಮ ಅನ್ನೋದು ನಮ್ಮ ಯೋಧರಿಗೆ ಮೃತ್ಯುವಿಂದ ಕಾಪಾಡಲಿ ಅಂತೇಳಿ, ಚಂಡಿಕಾ ಹೋಮ ಅನ್ನೋದು ಎಲ್ಲರಿಗೂ ಶಕ್ತಿ ತುಂಬಲಿ ಅನ್ನೋದು ನಮ್ಮ ಇದು, ಶತ್ರುಗಳು ನಾಶ ಆಗಲಿ ಅನ್ನೋದು, ಶತ್ರು ನಾಶ ಆಗಲಿ ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ಶತ್ರುನಾಶ ಆಗಲಿ.
ಗಣಪತಿ ಹೋಮ ಮೊದಲಿಗೆ ಗಣಪತಿ ಹೋಮ ಯಾಕೆ ಮಾಡ್ತೀವಿ ಅಂದರೆ ವಿಘ್ನ ಬರದೇ ಇರಲಿ ಅಂತ, ಯಾವುದೇ ವಿಘ್ನ ಬರಲಿ ಅಂತ.
ಗಣಪತಿ.
ಮಹಾಮೃತ್ಯುಂಜಯ ಹೋಮ ಒಂದು ನಮ್ಮ ಯೋಧರುಗಳಿಗೆಲ್ಲ ಮೃತ್ಯುವಿಂದ ಪಾರು ಮಾಡಲಿ ಅಂತೇಳಿ. ಮಹಾಚಂಡಿಕಾ ಹೋಮ ಶತ್ರುಗಳು ನಾಶ ಆಗಬೇಕು, ನಮ್ಮ ದೇಶದಕ್ಕೆ ಇರುವಂಥ ಶತ್ರುಗಳೆಲ್ಲ ನಾಶ ಆಗಲಿ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ರಾಮನಾಮ ಸೇವಾ ಟ್ರಸ್ಟ್ ಅಂತ ಒಂದು ಓಪನ್ ಮಾಡಿದ್ದೀವಿ. ನಮ್ಮ ಶಿವಕುಮಾರ್, ನಿಖಿಲ್ ಮತ್ತು ಶ್ರೀ ಕೃಷ್ಣಕುಮಾರ್ ಅನ್ನೋರು, ಇವರು ಪ್ಲಮೇರಿಯಾ ಅಪಾರ್ಟ್ಮೆಂಟ್ ಅವರು. ನಾವೆಲ್ಲ ಸೇರಿಕೊಂಡು ನಮ್ಮ ಸ್ವಇಚ್ಛೆಯಿಂದ ನಮ್ಮ ದೇಶಕ್ಕಾಗಿ, ನಮ್ಮ ಯೋಧರಿಗಾಗಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
Thank you.
ಈಗ ನಮ್ಮ ನುಗ್ಗಿ ಹೊಡೆದಿರೋದು ನಮಗೆ ಹೆಮ್ಮೆ ಸಂಗತಿ. ನಾವು ಎಲ್ಲೋ ಒಂದು ಸತಿ ಕಾಶ್ಮೀರದಲ್ಲಿ ಆ ಘಟನೆ ಆದಾಗ ಭಾಳ ಮನಸ್ಸಿಗೆ ನೋವಾಗಿತ್ತು.
ಎಲ್ಲ ನಮಗೂ ಇನ್ಸೆಕ್ಯೂರಿಟಿ ಕಾಡೋಕ್ಕೆ ಶುರು ಆಗಿತ್ತು. ನಮ್ಮ ಸರ್ಕಾರ ಮತ್ತು ನಮ್ಮ ಮಿಲಿಟ್ರಿ, ನಮ್ಮ ಯೋಧರು ಕೊಟ್ಟಿದ್ದ ಜವಾಬು ನಮಗೆಲ್ಲ ಒಂಥರ ಹೆಮ್ಮೆ ಅನಿಸಿದೆ, ಸೆಕ್ಯೂರ್ ಅನಿಸಿದೆ. ಅವರೆಲ್ಲ ನಮ್ಗೆ ಅಷ್ಟೆಲ್ಲ ಮಾಡ್ತಾ ಇರುವಾಗ ನಾವು ಅವ್ರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡೋದು ಕನಿಷ್ಠ. ಅದು ನನಗನ್ಸುತ್ತೆ, ಅದೊಂದು ನಮ್ಮ ಕಡೆಯಿಂದ ಒಂದು ಕನಿಷ್ಠ ಏನೋ thank you ಹೇಳ್ತೀವಲ್ಲ, ಇಷ್ಟು ಮಾಡದೇ ಇದ್ರೆ ಹೇಗೆ ಅಂತ ನಾವು ಒಂದು ಅವ್ರ ಒಳಿತಿಗಾಗಿ ಪೂಜೆ ಇಟ್ಕೊಂಡಿದ್ದೀವಿ, ಹೋಮ ಇಟ್ಕೊಂಡಿದ್ದೀವಿ.
ನಮ್ಮ ಯೋಧರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅಂತ ಅಂದರೆ, ನಾವು ಕಾಶ್ಮೀರ ಗಡಿ ಭಾಗಕ್ಕೆ ಹೋದ್ರೇ ಗೊತ್ತಾಗೋದು ಅವ್ರು ಎಷ್ಟು ಕಷ್ಟ ಬೀಳ್ತಾರೆ. ಯಾಕಂದರೆ ನಾನು ಪ್ರತಿ ವರ್ಷ 18 ಶಕ್ತಿಪೀಠ ಯಾತ್ರೆ ಮಾಡ್ತೀನಿ. ನಮ್ಮ ಒಂದು ಶಕ್ತಿಪೀಠ Pakistan ಬಾರ್ಡ್ರ್ ತೀತ್ವಾಲಲ್ಲಿ 2023ಲಿ ರವೀಂದ್ರನಾಥ್ ಪಂಡಿತ್ ಅನ್ನೋರು ಓಪನ್ ಮಾಡಿದ್ದಾರೆ. ನಾನು ಅಲ್ಲಿ ಒಬ್ಬನೇ ಹೋಗಿದ್ದೆ. ನಾನು ಆಗ ನಾನಲ್ಲಿ ಈ ಡ್ರೆಸ್ಸಲ್ಲಿ ಪೂಜೆ ಮಾಡೋದಕ್ಕೆ 60 ಆರ್ಮೀಸು ನನಗೆ ಸಪೋರ್ಟಿವ್ ಆಗಿದ್ದರು. 60 ಆರ್ಮೀಸು ಸಪೋರ್ಟಿವ್ ಆಗಿದ್ದು ನನಗೆ ಅಲ್ಲಿ ಪೂಜೆ ಮಾಡೋದಕ್ಕೆ ಇದು ಕೊಟ್ಟಿದ್ದು. ಯಾಕಂದರೆ ಲಾಸ್ಟು ಜೂನಲ್ಲಿ 4 ಬಾರಿ ಫೈರ್ ಆಗಿತ್ತು ಅಂದ್ಬಿಟ್ಟು ಫುಲ್ ಮುಸ್ಲಿಂ ಏರಿಯಾ ಅದು. ಆ ಮುಸ್ಲಿಂ ಏರಿಯಾದಲ್ಲಿ ನಾನು ಒಬ್ಬನೇ ಈ ಥರ ಡ್ರೆಸ್ಸಲ್ಲಿದ್ದೆ. ಆ್ಯಕ್ಚುಲಿ ಈ ಪ್ರೋಗ್ರಾಮ್ನ ಆ ಟೆಂಪಲಲ್ಲೇ ಮಾಡಬೇಕಾಗಿತ್ತು ಅಂತ ಒಂದು ಇದಿತ್ತು. ಈಗ ಫ್ಲೈಟೆಲ್ಲ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ 3 ಅಪಾರ್ಟ್ಮೆಂಟವರು ಸೇರಿ ಯೋಧರಿಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಶಕ್ತಿ ಕೊಡಲಿ, ನಮ್ಮ ಯೋಧರು ಯಾರು ಸಾಯ್ಕೂಡ್ದು ಅಂತೇಳಿ ನಾವು ಇದೊಂದು ಹೋಮ ಮಾಡ್ತಾಯಿದ್ದೀವಿ.
ಏನೆಲ್ಲ ಹೋಮ ಮಾಡ್ತಾ ಇದ್ದೀರಾ?
ಈಗ ಗಣಪತಿ ಹೋಮ, ಮಹಾಮೃತ್ಯುಂಜಯ ಹೋಮ ಮತ್ತು ಮಹಾಚಂಡಿಕಾ ಹೋಮ. ಮಹಾಮೃತ್ಯುಂಜಯ ಹೋಮ ಅನ್ನೋದು ನಮ್ಮ ಯೋಧರಿಗೆ ಮೃತ್ಯುವಿಂದ ಕಾಪಾಡಲಿ ಅಂತೇಳಿ, ಚಂಡಿಕಾ ಹೋಮ ಅನ್ನೋದು ಎಲ್ಲರಿಗೂ ಶಕ್ತಿ ತುಂಬಲಿ ಅನ್ನೋದು ನಮ್ಮ ಇದು, ಶತ್ರುಗಳು ನಾಶ ಆಗಲಿ ಅನ್ನೋದು, ಶತ್ರು ನಾಶ ಆಗಲಿ ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಗಣಪತಿ ಹೋಮ ಮೊದಲಿಗೆ ಗಣಪತಿ ಹೋಮ ಯಾಕೆ ಮಾಡ್ತೀವಿ ಅಂದರೆ ವಿಘ್ನ ಬರದೇ ಇರಲಿ ಅಂತ, ಯಾವುದೇ ವಿಘ್ನ ಬರಲಿ ಅಂತ.
ಗಣಪತಿ.
ಮಹಾಮೃತ್ಯುಂಜಯ ಹೋಮ ಒಂದು ನಮ್ಮ ಯೋಧರುಗಳಿಗೆಲ್ಲ ಮೃತ್ಯುವಿಂದ ಪಾರ್ ಮಾಡಲಿ ಅಂತೇಳಿ. ಮಹಾಚಂಡಿಕಾ ಹೋಮ ಶತ್ರುಗಳು ನಾಶ ಆಗಬೇಕು, ನಮ್ಮ ದೇಶದಕ್ಕೆ ಇರುವಂಥ ಶತ್ರುಗಳೆಲ್ಲ ನಾಶ ಆಗಲಿ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ರಾಮನಾಮ ಸೇವಾ ಟ್ರಸ್ಟ್ ಅಂತ ಒಂದು ಓಪನ್ ಮಾಡಿದ್ದೀವಿ. ನಮ್ಮ ಶಿವಕುಮಾರ್, ನಿಖಿಲ್ ಮತ್ತು ಶ್ರೀ ಕೃಷ್ಣಕುಮಾರ್ ಅನ್ನೋರು, ಇವರು ಪ್ಲಮೇರಿಯಾ ಅಪಾರ್ಟ್ಮೆಂಟ್ ಅವರು. ನಾವೆಲ್ಲ ಸೇರಿಕೊಂಡು ನಮ್ಮ ಸ್ವಇಚ್ಛೆಯಿಂದ ನಮ್ಮ ದೇಶಕ್ಕಾಗಿ, ನಮ್ಮ ಯೋಧರಿಗಾಗಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
Thank you.
ಈಗ ನಮ್ಮ ನುಗ್ಗಿ ಹೊಡೆದಿರೋದು ನಮಗೆ ಹೆಮ್ಮೆ ಸಂಗತಿ. ನಾವು ಎಲ್ಲೋ ಒಂದು ಸತಿ ಕಾಶ್ಮೀರದಲ್ಲಿ ಆ ಘಟನೆ ಆದಾಗ ಭಾಳ ಮನಸ್ಸಿಗೆ ನೋವಾಗಿತ್ತು. ಎಲ್ಲ ನಮಗೂ ಇನ್ಸೆಕ್ಯೂರಿಟಿ ಕಾಡೋಕ್ಕೆ ಶುರು ಆಗಿತ್ತು. ನಮ್ಮ ಸರ್ಕಾರ ಮತ್ತು ನಮ್ಮ ಮಿಲಿಟ್ರಿ, ನಮ್ಮ ಯೋಧರು ಕೊಟ್ಟಿದ್ದ ಜವಾಬು ನಮಗೆಲ್ಲ ಒಂಥರ ಹೆಮ್ಮೆ ಅನಿಸಿದೆ, ಸೆಕ್ಯೂರ್ ಅನಿಸಿದೆ. ಅವರೆಲ್ಲ ನಮ್ಗೆ ಅಷ್ಟೆಲ್ಲ ಮಾಡ್ತಾ ಇರುವಾಗ ನಾವು ಅವ್ರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡೋದು ಕನಿಷ್ಠ. ಅದು ನನಗನ್ಸುತ್ತೆ, ಅದೊಂದು ನಮ್ಮ ಕಡೆಯಿಂದ ಒಂದು ಕನಿಷ್ಠ ಏನೋ thank you ಹೇಳ್ತೀವಲ್ಲ, ಇಷ್ಟು ಮಾಡದೇ ಇದ್ರೆ ಹೇಗೆ ಅಂತ ನಾವು ಒಂದು ಅವ್ರ ಒಳಿತಿಗಾಗಿ ಪೂಜೆ ಇಟ್ಕೊಂಡಿದ್ದೀವಿ, ಹೋಮ ಇಟ್ಕೊಂಡಿದ್ದೀವಿ.
ನಮ್ಮ ಯೋಧರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅಂತ ಅಂದರೆ, ನಾವು ಕಾಶ್ಮೀರ ಗಡಿ ಭಾಗಕ್ಕೆ ಹೋದ್ರೇ ಗೊತ್ತಾಗೋದು ಅವ್ರು ಎಷ್ಟು ಕಷ್ಟ ಬೀಳ್ತಾರೆ. ಯಾಕಂದರೆ ನಾನು ಪ್ರತಿ ವರ್ಷ 18 ಶಕ್ತಿಪೀಠ ಯಾತ್ರೆ ಮಾಡ್ತೀನಿ. ನಮ್ಮ ಒಂದು ಶಕ್ತಿಪೀಠ Pakistan ಬಾರ್ಡ್ರ್ ತೀತ್ವಾಲಲ್ಲಿ 2023ಲಿ ರವೀಂದ್ರನಾಥ್ ಪಂಡಿತ್ ಅನ್ನೋರು ಓಪನ್ ಮಾಡಿದ್ದಾರೆ. ನಾನು ಅಲ್ಲಿ ಒಬ್ಬನೇ ಹೋಗಿದ್ದೆ. ನಾನು ಆಗ ನಾನಲ್ಲಿ ಈ ಡ್ರೆಸ್ಸಲ್ಲಿ ಪೂಜೆ ಮಾಡೋದಕ್ಕೆ 60 ಆರ್ಮೀಸು ನನಗೆ ಸಪೋರ್ಟಿವ್ ಆಗಿದ್ದರು. 60 ಆರ್ಮೀಸು ಸಪೋರ್ಟಿವ್ ಆಗಿದ್ದು ನನಗೆ ಅಲ್ಲಿ ಪೂಜೆ ಮಾಡೋದಕ್ಕೆ ಇದು ಕೊಟ್ಟಿದ್ದು. ಯಾಕಂದರೆ ಲಾಸ್ಟು ಜೂನಲ್ಲಿ 4 ಬಾರಿ ಫೈರ್ ಆಗಿತ್ತು ಅಂದ್ಬಿಟ್ಟು ಫುಲ್ ಮುಸ್ಲಿಂ ಏರಿಯಾ ಅದು. ಆ ಮುಸ್ಲಿಂ ಏರಿಯಾದಲ್ಲಿ ನಾನೊಬ್ಬನೇ ಈ ಥರ ಡ್ರೆಸ್ಸಲ್ಲಿದ್ದೆ. ಆ್ಯಕ್ಚುಲಿ ಈ ಪ್ರೋಗ್ರಾಮ್ನ ಆ ಟೆಂಪಲಲ್ಲೇ ಮಾಡಬೇಕಾಗಿತ್ತು ಅಂತ ಒಂದು ಇದಿತ್ತು. ಈಗ ಫ್ಲೈಟೆಲ್ಲ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ 3 ಅಪಾರ್ಟ್ಮೆಂಟವರು ಸೇರಿ ಯೋಧರಿಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಶಕ್ತಿ ಕೊಡಲಿ, ನಮ್ಮ ಯೋಧರು ಯಾರು ಸಾಯ್ಕೂಡ್ದು ಅಂತೇಳಿ ನಾವು ಇದೊಂದು ಹೋಮ ಮಾಡ್ತಾಯಿದ್ದೀವಿ.
ಏನೆಲ್ಲ ಹೋಮ ಮಾಡ್ತಾ ಇದ್ದೀರಾ?
ಈಗ ಗಣಪತಿ ಹೋಮ, ಮಹಾಮೃತ್ಯುಂಜಯ ಹೋಮ ಮತ್ತು ಮಹಾಚಂಡಿಕಾ ಹೋಮ. ಮಹಾಮೃತ್ಯುಂಜಯ ಹೋಮ ಅನ್ನೋದು ನಮ್ಮ ಯೋಧರಿಗೆ ಮೃತ್ಯುವಿಂದ ಕಾಪಾಡಲಿ ಅಂತೇಳಿ, ಚಂಡಿಕಾ ಹೋಮ ಅನ್ನೋದು ಎಲ್ಲರಿಗೂ ಶಕ್ತಿ ತುಂಬಲಿ ಅನ್ನೋದು ನಮ್ಮ ಇದು, ಶತ್ರುಗಳು ನಾಶ ಆಗಲಿ ಅನ್ನೋದು, ಶತ್ರು ನಾಶ ಆಗಲಿ ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಗಣಪತಿ ಹೋಮ ಮೊದಲಿಗೆ ಗಣಪತಿ ಹೋಮ ಯಾಕೆ ಮಾಡ್ತೀವಿ ಅಂದರೆ ವಿಘ್ನ ಬರದೇ ಇರಲಿ ಅಂತ, ಯಾವುದೇ ವಿಘ್ನ ಬರಲಿ ಅಂತ.
ಗಣಪತಿ.
ಮಹಾಮೃತ್ಯುಂಜಯ ಹೋಮ ಒಂದು ನಮ್ಮ ಯೋಧರುಗಳಿಗೆಲ್ಲ ಮೃತ್ಯುವಿಂದ ಪಾರ್ ಮಾಡಲಿ ಅಂತೇಳಿ. ಮಹಾಚಂಡಿಕಾ ಹೋಮ ಶತ್ರುಗಳು ನಾಶ ಆಗಬೇಕು, ನಮ್ಮ ದೇಶದಕ್ಕೆ ಇರುವಂಥ ಶತ್ರುಗಳೆಲ್ಲ ನಾಶ ಆಗಲಿ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ರಾಮನಾಮ ಸೇವಾ ಟ್ರಸ್ಟ್ ಅಂತ ಒಂದು ಓಪನ್ ಮಾಡಿದ್ದೀವಿ. ನಮ್ಮ ಶಿವಕುಮಾರ್, ನಿಖಿಲ್ ಮತ್ತು ಶ್ರೀ ಕೃಷ್ಣಕುಮಾರ್ ಅನ್ನೋರು, ಇವರು ಪ್ಲಮೇರಿಯಾ ಅಪಾರ್ಟ್ಮೆಂಟ್ ಅವರು. ನಾವೆಲ್ಲ ಸೇರಿಕೊಂಡು ನಮ್ಮ ಸ್ವಇಚ್ಛೆಯಿಂದ ನಮ್ಮ ದೇಶಕ್ಕಾಗಿ, ನಮ್ಮ ಯೋಧರಿಗಾಗಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
Thank you.
ಈಗ ನಮ್ಮ ನುಗ್ಗಿ ಹೊಡೆದಿರೋದು ನಮಗೆ ಹೆಮ್ಮೆ ಸಂಗತಿ. ನಾವು ಎಲ್ಲೋ ಒಂದು ಸತಿ ಕಾಶ್ಮೀರದಲ್ಲಿ ಆ ಘಟನೆ ಆದಾಗ ಭಾಳ ಮನಸ್ಸಿಗೆ ನೋವಾಗಿತ್ತು. ಎಲ್ಲ ನಮಗೂ ಇನ್ಸೆಕ್ಯೂರಿಟಿ ಕಾಡೋಕ್ಕೆ ಶುರು ಆಗಿತ್ತು. ನಮ್ಮ ಸರ್ಕಾರ ಮತ್ತು ನಮ್ಮ ಮಿಲಿಟ್ರಿ, ನಮ್ಮ ಯೋಧರು ಕೊಟ್ಟಿದ್ದ ಜವಾಬು ನಮಗೆಲ್ಲ ಒಂಥರ ಹೆಮ್ಮೆ ಅನಿಸಿದೆ, ಸೆಕ್ಯೂರ್ ಅನಿಸಿದೆ. ಅವರೆಲ್ಲ ನಮ್ಗೆ ಅಷ್ಟೆಲ್ಲ ಮಾಡ್ತಾ ಇರುವಾಗ ನಾವು ಅವ್ರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡೋದು ಕನಿಷ್ಠ. ಅದು ನನಗನ್ಸುತ್ತೆ ಅದೊಂದು ನಮ್ಮ ಕಡೆಯಿಂದ ಒಂದು ಕನಿಷ್ಠ ಏನೋ thank you ಹೇಳ್ತೀವಲ್ಲ, ಇಷ್ಟು ಮಾಡದೇ ಇದ್ರೆ ಹೇಗೆ ಅಂತ ನಾವು ಒಂದು ಅವ್ರ ಒಳಿತಿಗಾಗಿ ಪೂಜೆ ಇಟ್ಕೊಂಡಿದ್ದೀವಿ, ಹೋಮ ಇಟ್ಕೊಂಡಿದ್ದೀವಿ.
ನಮ್ಮ ಯೋಧರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅಂತ ಅಂದರೆ, ನಾವು ಕಾಶ್ಮೀರ ಗಡಿ ಭಾಗಕ್ಕೆ ಹೋದ್ರೇ ಗೊತ್ತಾಗೋದು ಅವ್ರು ಎಷ್ಟು ಕಷ್ಟ ಬೀಳ್ತಾರೆ. ಯಾಕಂದರೆ ನಾನು ಪ್ರತಿ ವರ್ಷ 18 ಶಕ್ತಿಪೀಠ ಯಾತ್ರೆ ಮಾಡ್ತೀನಿ. ನಮ್ಮ ಒಂದು ಶಕ್ತಿಪೀಠ Pakistan ಬಾರ್ಡ್ರ್ ತೀತ್ವಾಲಲ್ಲಿ 2023ಲಿ ರವೀಂದ್ರನಾಥ್ ಪಂಡಿತ್ ಅನ್ನೋರು ಓಪನ್ ಮಾಡಿದ್ದಾರೆ. ನಾನು ಅಲ್ಲಿ ಒಬ್ಬನೇ ಹೋಗಿದ್ದೆ. ನಾನು ಆಗ ನಾನಲ್ಲಿ ಈ ಡ್ರೆಸ್ಸಲ್ಲಿ ಪೂಜೆ ಮಾಡೋದಕ್ಕೆ 60 ಆರ್ಮೀಸು ನನಗೆ ಸಪೋರ್ಟಿವ್ ಆಗಿದ್ದರು. 60 ಆರ್ಮೀಸು ಸಪೋರ್ಟಿವ್ ಆಗಿದ್ದು ನನಗೆ ಅಲ್ಲಿ ಪೂಜೆ ಮಾಡೋದಕ್ಕೆ ಇದು ಕೊಟ್ಟಿದ್ದು. ಯಾಕಂದರೆ ಲಾಸ್ಟು ಜೂನಲ್ಲಿ 4 ಬಾರಿ ಫೈರ್ ಆಗಿತ್ತು ಅಂದ್ಬಿಟ್ಟು ಫುಲ್ ಮುಸ್ಲಿಂ ಏರಿಯಾ ಅದು. ಆ ಮುಸ್ಲಿಂ ಏರಿಯಾದಲ್ಲಿ ನಾನೊಬ್ಬನೇ ಈ ಥರ ಡ್ರೆಸ್ಸಲ್ಲಿದ್ದೆ. ಆ್ಯಕ್ಚುಲಿ ಈ ಪ್ರೋಗ್ರಾಮ್ನ ಆ ಟೆಂಪಲಲ್ಲೇ ಮಾಡಬೇಕಾಗಿತ್ತು ಅಂತ ಒಂದು ಇದಿತ್ತು. ಈಗ ಫ್ಲೈಟೆಲ್ಲ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ 3 ಅಪಾರ್ಟ್ಮೆಂಟವರು ಸೇರಿ ಯೋಧರಿಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಶಕ್ತಿ ಕೊಡಲಿ, ನಮ್ಮ ಯೋಧರು ಯಾರು ಸಾಯ್ಕೂಡ್ದು ಅಂತೇಳಿ ನಾವು ಇದೊಂದು ಹೋಮ ಮಾಡ್ತಾಯಿದ್ದೀವಿ.
ಏನೆಲ್ಲ ಹೋಮ ಮಾಡ್ತಾ ಇದ್ದೀರಾ?
ಈಗ ಗಣಪತಿ ಹೋಮ, ಮಹಾಮೃತ್ಯುಂಜಯ ಹೋಮ ಮತ್ತು ಮಹಾಚಂಡಿಕಾ ಹೋಮ. ಮಹಾಮೃತ್ಯುಂಜಯ ಹೋಮ ಅನ್ನೋದು ನಮ್ಮ ಯೋಧರಿಗೆ ಮೃತ್ಯುವಿಂದ ಕಾಪಾಡಲಿ ಅಂತೇಳಿ, ಚಂಡಿಕಾ ಹೋಮ ಅನ್ನೋದು ಎಲ್ಲರಿಗೂ ಶಕ್ತಿ ತುಂಬಲಿ ಅನ್ನೋದು ನಮ್ಮ ಇದು, ಶತ್ರುಗಳು ನಾಶ ಆಗಲಿ ಅನ್ನೋದು, ಶತ್ರು ನಾಶ ಆಗಲಿ ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಗಣಪತಿ ಹೋಮ ಮೊದಲಿಗೆ ಗಣಪತಿ ಹೋಮ ಯಾಕೆ ಮಾಡ್ತೀವಿ ಅಂದರೆ ವಿಘ್ನ ಬರದೇ ಇರಲಿ ಅಂತ, ಯಾವುದೇ ವಿಘ್ನ ಬರಲಿ ಅಂತ.
ಗಣಪತಿ.
ಮಹಾಮೃತ್ಯುಂಜಯ ಹೋಮ ಒಂದು ನಮ್ಮ ಯೋಧರುಗಳಿಗೆಲ್ಲ ಮೃತ್ಯುವಿಂದ ಪಾರ್ ಮಾಡಲಿ ಅಂತೇಳಿ. ಮಹಾಚಂಡಿಕಾ ಹೋಮ ಶತ್ರುಗಳು ನಾಶ ಆಗಬೇಕು, ನಮ್ಮ ದೇಶದಕ್ಕೆ ಇರುವಂಥ ಶತ್ರುಗಳೆಲ್ಲ ನಾಶ ಆಗಲಿ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ರಾಮನಾಮ ಸೇವಾ ಟ್ರಸ್ಟ್ ಅಂತ ಒಂದು ಓಪನ್ ಮಾಡಿದ್ದೀವಿ. ನಮ್ಮ ಶಿವಕುಮಾರ್, ನಿಖಿಲ್ ಮತ್ತು ಶ್ರೀ ಕೃಷ್ಣಕುಮಾರ್ ಅನ್ನೋರು, ಇವರು ಪ್ಲಮೇರಿಯಾ ಅಪಾರ್ಟ್ಮೆಂಟ್ ಅವರು. ನಾವೆಲ್ಲ ಸೇರಿಕೊಂಡು ನಮ್ಮ ಸ್ವಇಚ್ಛೆಯಿಂದ ನಮ್ಮ ದೇಶಕ್ಕಾಗಿ, ನಮ್ಮ ಯೋಧರಿಗಾಗಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈಗ ನಮ್ಮ ನುಗ್ಗಿ ಹೊಡೆದಿರೋದು ನಮಗೆ ಹೆಮ್ಮೆ ಸಂಗತಿ. ನಾವು ಎಲ್ಲೋ ಒಂದು ಸತಿ ಕಾಶ್ಮೀರದಲ್ಲಿ ಆ ಘಟನೆ ಆದಾಗ ಭಾಳ ಮನಸ್ಸಿಗೆ ನೋವಾಗಿತ್ತು. ಎಲ್ಲ ನಮಗೂ ಇನ್ಸೆಕ್ಯೂರಿಟಿ ಕಾಡೋಕ್ಕೆ ಶುರು ಆಗಿತ್ತು. ನಮ್ಮ ಸರ್ಕಾರ ಮತ್ತು ನಮ್ಮ ಮಿಲಿಟ್ರಿ, ನಮ್ಮ ಯೋಧರು ಕೊಟ್ಟಿದ್ದ ಜವಾಬು ನಮಗೆಲ್ಲ ಒಂಥರ ಹೆಮ್ಮೆ ಅನಿಸಿದೆ, ಸೆಕ್ಯೂರ್ ಅನಿಸಿದೆ. ಅವರೆಲ್ಲ ನಮ್ಗೆ ಅಷ್ಟೆಲ್ಲ ಮಾಡ್ತಾ ಇರುವಾಗ ನಾವು ಅವ್ರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡೋದು ಕನಿಷ್ಠ. ಅದು ನನಗನ್ಸುತ್ತೆ, ಅದೊಂದು ನಮ್ಮ ಕಡೆಯಿಂದ ಒಂದು ಕನಿಷ್ಠ ಏನೋ thank you ಹೇಳ್ತೀವಲ್ಲ, ಇಷ್ಟು ಮಾಡದೇ ಇದ್ರೆ ಹೇಗೆ ಅಂತ ನಾವು ಒಂದು ಅವ್ರ ಒಳಿತಿಗಾಗಿ ಪೂಜೆ ಇಟ್ಕೊಂಡಿದ್ದೀವಿ, ಹೋಮ ಇಟ್ಕೊಂಡಿದ್ದೀವಿ.